ಒಂದನೇ ಕ್ಲಾಸಲ್ಲಿ ಪಾಠ ಮಾಡಂಗೆ ಮಾಡ್ತಾ ಇದ್ದೇನೆ ನಾನು. ಏಳನೇ ಕ್ಲಾಸಲ್ಲಿ ನಿಮಗೆ ಎಷ್ಟು ಅಡ್ವಾನ್ಸ್ ಹೇಳ್ಕೊಡ್ಬೇಕಾಗುತ್ತೆ ನಾನು. ನೀವೆಲ್ಲ PCMB PUC ಆದಮೇಲೆ ಸೈನ್ಸ್ ತಗೊಂಡ್ರೆ ಅಲ್ಲಿ ಏನು ಯೂಸ್ ಆಗುತ್ತೆ ಅಂತ ಹೇಳ್ಕೊಡ್ಬೇಕು ನಾನು. ಅದು ಬಿಟ್ಟು ಒಂದನೇ ಕ್ಲಾಸಲ್ಲಿ ಹೇಳ್ಕೊಂಡು ಹೇಳ್ಕೊಡ್ತಾ ಇದ್ದೆ. ವಾರ ವಾರ ಆದ್ರೂ ಇಂಪ್ರೂವ್ ಆದರೆ ನಾನು ಜಾಸ್ತಿ ಸ್ಪೀಡಾಗಿ ಹೋಗ್ಬೋದು, ಅದನ್ನು ಮಾಡೋಕ್ಕಾಗ್ತಾ ಇಲ್ಲ. ಕಲಿಯೋದ್ ಕಡೆ ಇಂಟ್ರೆಸ್ಟ್ ತೋರಿಸಿ. ಭಾಗಾಕಾರನ ಹಿಂಗೆ ಒಂದಲ್ಲ ಬರೆಯೋದು. ನಾವು ಲಾಸ್ಟ್ ಟೈಮ್ ನೋಡ್ದಂಗೆ ಕೆಲವರು ಹಿಂಗೆ ಬರೀತಾರೆ, ಹಿಂಗೂ ಬರೀತಾರೆ. ಲೆಕ್ಕ ಹಿಂಗೆ ಬರ್ಬೇಕು ಅಂತ ಏನಿಲ್ಲ. ಯಾವ್ದು ಮಿಸ್ ಆಗಿದೆ? ಮಿಸ್ ಆಗೈತೆ ಯಾವ್ದಾದ್ರು? ಅದು ಗೊತ್ತಾಗ್ತಾ ಇಲ್ಲ ನಿಮ್ಗೆ. ಬರೀತೀನಿ ಏನೋ ಗೊತ್ತಾಗುತ್ತೆ ನೋಡಿ. ಒಂದನೇ ಕ್ಲಾಸ್ ಹುಡುಗರಿಗೆ ಹೇಳ್ಕೊಡೋದಿಲ್ಲ. ಹಾ, ಇನ್ನೊಂದು ಎಷ್ಟೇನಾ? ಹಾ, ಇನ್ನೊಂದು ಯಾವ್ದೈತೆ? ಇದನ್ನ ಹಿಂಗೂ ಬರೀತಾರೆ. ಇರೋದು ಒಂದೇ ಅಕ್ಷರ.
ಸಾರಿ, ಇಲ್ಲಿ ಕ್ರಿಶ್ಚಿಯನ್ ಯಾರಿದ್ದಾರಪ್ಪ? ನಾಲ್ಕು ಜನನಾ? ಎರಡು ಎ ಬಿ.
ಒಂದೇ ಒಂದು ಲೆಕ್ಕನ ಹಿಂಗ್ ಬರಿಬಹುದು. ಹತ್ತರ ಕೆಳಗೆ ಎರಡು ಹಿಂಗೂ ಬರೀತಾರೆ. ಕ್ವಶನ್ ಹಿಂಗ್ ಬಂದಾಗ ಬಿಟ್ಟು ಬರೋದು, ಹಿಂಗ್ ಬಂದಾಗ ಬಿಟ್ಟು ಬರೋದು, ಹಿಂಗ್ ಬಂದಾಗ ಬಿಟ್ಟು ಬರೋದು, ಇಲ್ಲ ಹಿಂಗ್ ಬಂದಾಗ ಬಿಡೋದು, ಹಿಂಗ ಬರೋದು, ಎಲ್ಲ ಒಂದೇ. 2 1 2 5, 2 1 2 5, 2 1 2 5. ಹಿಂಗ್ ಮಾಡಲ್ಲ, ಹಿಂಗೆ ಮಾಡೋದು ಹಿಂಗಲ್ವಾ? 2 5 10, 2 1 2 5. ಉತ್ತರ 5. ವಿಭಿನ್ನವಾಗಿದೆ ಅಷ್ಟೇ, ಗೊತ್ತಾಯ್ತಾ? ಹುಡುಗರಾಗ್ಲಿ ಹುಡುಗಿರಾಗ್ಲಿ ಇಲ್ಲಿ ಹೆಂಗೆ 5 ಜನ ಇದ್ದಂಗೆ, ಹೆಸರು ಮಾತ್ರ ಬೇರೆ. ಹುಡುಗರ ಎಲ್ಲರೂ ಹುಡುಗರೇ, ಹುಡುಗಿಯರ ಎಲ್ಲ ಹುಡುಗಿಯರೇ, ಆದ್ರೆ ಹೆಸರು ಬೇರೆ ಬೇರೆ ಕೊಟ್ಟಿದ್ದಾರೆ. ಹಂಗಾಗಿ ನೀವು ಕನ್ಫ್ಯೂಷನ್ ಮಾಡ್ಕೊಂಡು ಲೆಕ್ಕನ ಬಿಟ್ಟು ಬರೋದಲ್ಲ. ಈ ವರ್ಷ ನಿಮಗೆ ಈ ತರ ಲೆಕ್ಕನೂ ಬರ್ಬೋದು, ಹೌದಲ್ಲ? ಅದಕ್ಕೆ ಭಾಗಾಕಾರನ ಕ್ಲೀನಾಗಿ ತಿಳ್ಕೊಳ್ಳಿ, ಬರ್ಕೊಳ್ಳಿ.